ಅಲ್ಲ, ಈ ಆಧ್ಯಾತ್ಮವನ್ನ ಇಟ್ಕೊಂಡು ವಿಚಾರವಂತರು ಆಚಾರವನ್ನ ಹೇರ್ಲಿಕ್ಕೆ ಕೊಟ್ಟಿದ್ದಾರೆ ಅಂತ ನನ್ನ ಪ್ರಶ್ನೆ.
ಅದು ತಪ್ಪು.
ಹ್ಮ್
ಆಧ್ಯಾತ್ಮ ಅಂತಂದ್ರೆ ಮತ್ತೊಬ್ರ ಮೇಲೆ ಹೇಳೋದಂತಲ್ಲ. ಕುವೆಂಪು ಅವ್ರು ಹೇಳ್ತಾರೆ, ಇಲ್ಲಿ ಎಷ್ಟು ಪ್ರಪಂಚದಲ್ಲಿ ಎಷ್ಟು ಕೋಟಿ ಜನ ಅವರು ಅಷ್ಟು ಕೋಟಿ ಧರ್ಮಗಳಿರ್ಬೇಕು. ಅಂದ್ರೆ ಪ್ರತಿಯೊಬ್ಬನು ಯೂನಿಕ್. ಈಗ ನಾನು ಆ, ಶ್ರೀನಿವಾಸ್ಗೆ ಸಮ ಅಲ್ಲ, ಶ್ರೀನಿವಾಸು ನನ್ಗೆ ಸಮ ಅಲ್ಲ.
ನಿಮ್ಗೆ ಸಮ ಅಲ್ಲ.
ಇಲ್ಲಿ ಪ್ರತಿಯೊಬ್ಬಂದು ಆಚಾರ ವಿಚಾರಗಳು ತಮ್ಮ ಮೆದುಳಿಂದ ರೂಪುಗೊಳ್ಬೇಕು. ಸಮಯ ಸಮಯ ಅಂತಂತಂದ್ರೆ ನಾ ಎಲ್ಲರೂ ಮನುಷ್ಯರೇನೆ, ಪರಸ್ಪರ ಗೌರವ ಇರ್ಬೇಕು. ಅಂದ್ರೆ ನಮ್ಮ ವಿಚಾರಗಳು ನಮ್ಮಿಂದನೇ ರೂಪುಗೊಂಡು ಸಹಮಾನವನ್ಗೆ ಅದು ಪೂರಕವಾಗಂಗೆ ನಾವು ಬದುಕ್ತಾ ಹೋಗ್ಬೇಕು ಹೊರತಾಗಿ ಮತ ಎಂಬುದು ಗುಂಪು ಕಟ್ಟುವ ವಿಚಾರ ಆಗ್ಬಾರ್ದು ಅಂತ ಹೇಳ್ತಾರೆ ಕುವೆಂಪು. ಹಂಗೆ ಆಧ್ಯಾತ್ಮ ಅನ್ನುವಂಥದ್ನ, ನನ್ನ ಆಧ್ಯಾತ್ಮನ ನಾನು ನಿಮ್ ಮೇಲೆ ಏರ್ಬಾರ್ದು, ನಿಮ್ಮ ಆಧ್ಯಾತ್ಮನ ನೀವು ಮತ್ತೊಬ್ಬರ ಮೇಲೆ ಏರ್ಬಾರ್ದು. ಆದ್ರೆ ಇವ್ರು ಏನ್ ಮಾಡ್ತಾವ್ರೆ, ಈ ಕಳ್ಳ ಬಾಬಾಗಳು ಇವ್ರು, ಇವ್ರು ಡ್ಯಾನ್ಸ್ ಬಾಬಾಗಳು, ಒಬ್ರು ಸಿಂಗಿಂಗು ಆಧ್ಯಾತ್ಮ, ಆ ಇನ್ನೊಬ್ರು ಆ ಇನ್ನೊಬ್ರು ಇನ್ಯಾವ್ದೋ ಜಂಪಿಂಗ್ ಆಧ್ಯಾತ್ಮ, ಈ ತರದನ್ನೆಲ್ಲ ಮಾಡ್ತಾ ಇದ್ದಾರೆ.
ನೃತ್ಯ ಆಧ್ಯಾತ್ಮ,
ಅವೆಲ್ಲ ಒಂದ್ಸ್ ಅಗೇನ್ ಇದೆ. ಒಂದ್ಸ್
ಆಚಾರ, ಆಧ್ಯಾತ್ಮ, ವಿಚಾರ ಏನ್ ಸಂಬಂಧ ಮೂರಕ್ಕೂ
ಆಚಾರ ಅಂತ ಆ ಆಚಾರ ಅಂತಂತಂದ್ರೆ ಅದು ನಡೆ, ಆ, ನಾವು ಮಾತಾಡೋದು ಅದು ವಿಚಾರ ಆಗುತ್ತೆ.
ಅಥವಾ ವಿರುದ್ಧ ಏನಿದೆ? ಸಂಪೂರ್ಣ ದೇವ್
ಆ ನಾವು ನಡ್ಕೊಳ್ತೀವಿ. ಈಗ ನಾವು ಆ ನಾವು ಇಬ್ರು ಇಂಟರ್ವ್ಯೂ ಮಾಡೋಣ, ಅದೊಂದು ವಿಚಾರ. ಮಾಡೋಣ ಮಾಡೋಣ ಅನ್ಕೊಂಡು ಒಂದ್ ಆರು ತಿಂಗಳು ತಳ್ಳಿದ್ರೆ ಅದು ಆಚಾರವಾಗಿ ಬರೋದೇ ಇಲ್ಲ.
ಹೌದು, ನೋಡ್ಕೊಳ್ಳ
ನಾವು ಇವತ್ತು ಇಂಟರ್ವ್ಯೂನ ಮಾಡ್ತಾ ಇದ್ವಿ, ಇದೊಂದು ಆಚಾರ. ಸೊ ಆಧ್ಯಾತ್ಮ ಅನ್ನುವಂಥದ್ದು ಅದು ಮಾತಾಡುವಂಥದ್ದು ಅಲ್ಲ, ನಡ್ಕೊಳ್ಳೋದು ಅಂತದ್ದು ಅಲ್ಲ. ನಿಮ್ಮ ಮನಸ್ಸನ್ನು ಒಳಗಡೆ ನೀವು ಧ್ಯಾನಿಸುವಂಥದ್ದು ಆಧ್ಯಾತ್ಮ. ಈಗ ನಾನು ಹತ್ತು ವರ್ಷ ಸಿನಿಮಾ ರಂಗದಲ್ಲಿದ್ದೆ. ಹತ್ತು ವರ್ಷನೂ ನಾನು ಧ್ಯಾನಿಸ್ತಿದ್ದೆ ಸಿನಿಮಾ. ಒಂದು ಸಿನಿಮಾ ಫೆಸ್ಟಿವಲ್ ಆದ್ರೆ ಓಡೋಗಿ ಸಿನಿಮಾ ನೋಡ್ತಿದ್ದೆ, ರಿಲೀಸ್ ಆದ್ರೆ ಸಿನಿಮಾ ನೋಡ್ತಿದ್ದೆ, ಒಂದು ಕತೆ ಅಂತಂದ್ರೆ ಅದನ್ನ ಸಿನಿಮಾ ಆಂಗಲ್ ಅಲ್ಲಿ ನೋಡ್ತಿದ್ದೆ. ಈ ರೀತಿಯ ಅದು ಒಂದು ವಿಚಾರನ ಧ್ಯಾನಿಸುವಂಥದ್ದು ಆಧ್ಯಾತ್ಮ ಅಂತ ಹೇಳ್ತಾರೆ.
ಒಟ್ಟಾರೆ ಈಗ ರಾಜಕೀಯಕ್ಕೆ ಬಂದ್ರೆ ಮೊದಲೇ ಹೇಳ್ದಂಗೆ ಈ ದ್ರಾವಿಡ ನಾಡುಗಳು ಅಂತ ಐದನ್ನ ನಾವು ಕಂಡುಕೊಂಡ್ರೆ ಅತಿ ಹೆಚ್ಚು ಮುಂಚೂಣಿಯಲ್ಲಿರುವಂತದ್ದು ತಮಿಳುನಾಡು. ಈ ತಮಿಳುನಾಡಿನಲ್ಲಿರುವ ಇತ್ತೀಚೆಗೆ ಕನ್ನಡದಲ್ಲೂ ಸಹ ಈ ದ್ರಾವಿಡ ಚಳವಳಿ ಅನ್ನುವಂಥದ್ದು, ಅಥವಾ ನಾವು ಮೂಲ ದ್ರಾವಿಡರು, ಸೊ ನಮ್ಮ ಪೂರ್ವಕ್ಕೆ ಹೋದಂತ ಸಂದರ್ಭದಲ್ಲಿ ನಮ್ಮವೆಲ್ಲವೂ ಸರಿ ಅನ್ನುವಂತ ಉದಾಹರಣೆಗಳ ತೆಗೆದುಕೊಂಡಂತ ಸಂದರ್ಭದಲ್ಲಿ ಮುಂಚೂಣಿ ಇದೆ. ಈಗ ಮುಂದೆ ರಾಜಕೀಯಕ್ಕೆ ಅಂತ ಬಂದಾಗ ತಮಿಳುನಾಡಿನ ಸಮಕ್ಕೆ ಅಥವಾ ಅದು ಹಿಂದೆ ಹೋಗ್ಲಿಕ್ಕೆ ಸಾಧ್ಯ ಇದೆಯಾ? ಒಂದ್ ಪಕ್ಷ ಉಟ್ಕೋಬೋದಾ ದ್ರಾವಿಡರ ಬಗ್ಗೆ? ರಾಜಕೀಯಕ್ಕೆ ಬರ್ಬಹುದಾ?
ಸೊ ರಾಜಕೀಯದ ಅವಶ್ಯಕತೆ ಆ ಇದೆ ಅಂತ ನನಗಂತೂ ಅನ್ನಿಸ್ತಾ ಇಲ್ಲ. ಯಾಕಂದ್ರೆ ರಾಜಕೀಯ ಪಕ್ಷಗಳು ಇವತ್ತು ಅದು ಒಂದು ಬಿಸ್ನೆಸ್ ತಂಡಗಳಾಗಿ ರೂಪುಗೊಂಡ್ಬಿಟ್ಟಿವೆ, ಬಂಡವಾಳ ಹಾಕಿ ಬಂಡವಾಳ ತೆಗೆಯುವಂಥದ್ದು. ಹಾಗಾಗಿ ದ್ರಾವಿಡ ಚಳವಳಿ ಆ ಆಲೋಚನೆ ಮಾಡ್ತಾ ಇರುವಂತದ್ದು, ನಾವು ಈಗ ಇರುವಂತದ್ದು ಹಿಂಬದಿ ಪ್ರಜಾಪ್ರಭುತ್ವ. ಅಂದ್ರೆ ನಮ್ಮ ಪ್ರತಿನಿಧಿನ ಆಯ್ಕೆ ಮಾಡ್ತೀವಿ, ಅವರು ಪಾಲಿಸಿಗಳನ್ನ ರೂಪಿಸ್ತಾರೆ. ನಾವು ಇನ್ ಮುಂದಕ್ಕೆ ನೇರ ಪ್ರಜಾಪ್ರಭುತ್ವಕ್ಕೆ ಹೋಗ್ಬೇಕು.
ಹ್ಮ್
ಅಂದ್ರೆ ಈಗೇನು ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಇದೆ, ಅದರಲ್ಲಿ ಈ ಶಾಸಕಾಂಗ ಇರಕೂಡುದು. ಅದರಲ್ಲೂ ವೆರಿ ಫಸ್ಟ್ ಈ ಸೆಂಟ್ರಲ್ ಗೌರ್ಮೆಂಟ್ ಅನ್ನೋದಿದೆಯಲ್ಲ, ಅದು ಇರಕೂಡುದು.
ಹ್ಮ್ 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 ಹ್ಮ್
ಎಂ ಪಿ ಎಲೆಕ್ಷನ್ ಇರಕೂಡುದು, ಪ್ರಧಾನಿ ಅನ್ನೋನು ಇರಕೂಡುದು.
ಅಂದ್ರೆ ಆ ರಾಜ್ಯನೇ ಮೇಲೆಗೆ ಸಾಧಿಸ್ಬೇಕು.
ಆ ರಾಜ್ಯನೇ ಸಾಕು ಬೇಕಾದಷ್ಟು.
ಹ್ಮ್ ಅದಕ್ಕೆ ಒಂದು ಕೇಂದ್ರ ಅನ್ನೋದು ಬೇಡ.
ಸೊ ಇದನ್ನ ಏ- ಏನಕ್ಕೆ, what is the use? ಇವ್ರು ಬೆಳಿಗ್ಗೆ ಎದ್ರೆ india ಪಾಕಿಸ್ತಾನ ಅಂತ ಗಲಾಟೆ ಮಾಡ್ಸೋದು, ಬೆಳಿಗ್ಗೆ ಎದ್ರೆ ಆ ದಿನ ಕಾಶ್ಮೀರ ಅಂತ ಪ- ನಮ್ಗೆ ಗ- ಕಾಟ ಕೊಡೋದು, ಇನ್ಯಾವ್ದೋ ಅಲ್ಲಿ ಎಲ್ಲೋ ಪಾಪ ಬಟ್ಟೆ ಬಿಚ್ಚಿ ಹೊಡಿಯೋದು, ಇನ್ಯಾರೋ ಪಾಪ ಮನೇಲಿ ಮಾಂಸ ಇಟ್ಕೊಂಡಿದ್ರೆ ಅದು ಯಾವ ಮಾಂಸ ಅಂತ ಹೋಗಿ ಇವ್ರು ಫ್ರಿಡ್ಜ್ ನ ತೆಗ್ದು ಗಲಾಟೆ ಮಾಡುವಂತದ್ದು ಎಲ್ಲ ಎಲ್ಲಿ ನಡೀತಾ ಇದೆ? ಎಲ್ಲ ನಾರ್ತ್ ಇಂಡಿಯಾದಲ್ಲಿ ನಡೀತಾ ಇದೆ. ನಮಗೂ ಅವ್ರಿಗೂ ಏನ್ ಸಂಬಂಧ? ನಾವು ಮ್ಯಾಪ್ ಅಲ್ಲಿ ನೋಡೋದ್ ಬಿಟ್ರೆ what is the relation? ಇವತ್ತು ಚೈನಾ ಸಮಸ್ಯೆ ಯಾರ್ದು? ನಾರ್ತ್ ಇಂಡಿಯಾದು. ಇವತ್ತು ಮಸೀದಿ ಸಮಸ್ಯೆ ಯಾರ್ದು? ನಾರ್ತ್ ಇಂಡಿಯಾದು. india ಪಾಕಿಸ್ತಾನ್ ಸಮಸ್ಯೆ ಯಾರ್ದು? ನಾರ್ತ್ ಇಂಡಿಯಾದು. ಕಾಶ್ಮೀರ ಸಮಸ್ಯೆ ಯಾರ್ದು? ನಾರ್ತ್ ಇಂಡಿಯಾದು. ನಾವು ಸೌತ್ ಇಂಡಿಯಾದವರು ಇವ್ರಿಗೆ ಟ್ಯಾಕ್ಸ್ ಕೊಡೋದಲ್ದೆ ಬೆಳಿಗ್ಗೆ ಎದ್ರೆ ಈ ನಾನ್ ಸೆನ್ಸ್ ಗಳನ್ನೆಲ್ಲ ಕೇಳೋದ್ ನಮ್ಗೆ ಏನಕ್ಕೆ?
ಅಂದ್ರೆ ನೀವ್ ಹೇಳ್ತಾ ಇರುವಂತದ್ದು ಈ ಒಕ್ಕೂಟ ವ್ಯವಸ್ಥೆನಲ್ಲಿ ಪ್ರತಿ ರಾಜ್ಯವು ಅದಕ್ಕೆ ಸಂಬಂಧಪಟ್ಟಂತ ಅಲ್ಲಿ ಏನು ಉತ್ಪತ್ತಿ ಆಗುತ್ತೆ ಅದು ನಮ್ದು, ಏನ್ ಕೊಡ್ಬೇಕೋ ಏನ್ ತಗೋಬೇಕೋ ಎಲ್ಲವೂ ನಮ್ದು.
ಹೌದು ಹೌದು,
ಬೇಕಾದದನ್ನ ನಾವು ಪಡ್ಕೋಬಹುದು ಬೇರೆ ಕಡೆಯಿಂದ ದುಡ್ಡು ಕೊಟ್ಟು, ಅದು ನಾವು ಬೇಕಾದನ್ನ ಕೊಡ್ಬೋದು, ಅದು ಆ ರಾಜ್ಯ ಆ ರಾಜ್ಯಕ್ಕೆ ಸಂಬಂಧಪಟ್ಟಂತದ್ದು. ಇದಕ್ಕೊಂದು ಕೇಂದ್ರಾಡಳಿತ ಅನ್ನೋದು ಬೇಡ.
ಅದು ಅಗತ್ಯನೇ ಇಲ್ಲ.
ಹ್ಮ್
ಆಕ್ಚುಲಿ ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ಒಡಂಬಡಿಕೆ ಮಾಡ್ಕೊಂಡಾಗ್ಲೂ ಕೇವಲ ಐದೇ ವಿಚಾರ, ಕೇವಲ ಐದೇ ವಿಚಾರ ಅವತ್ತು ಒಡಂಬಡಿಕೆ ಮಾಡ್ಕೊಂಡಿದ್ದು. ರೈಲ್ವೆ, ನೋಟ್ ಪ್ರಿಂಟ್ ಹಾಕೋದು, ಎಕ್ಸ್ಟರ್ನಲ್ ಅಫೇರ್ಸು, ಡಿಫೆನ್ಸು, ಈ ಮಿಲಿಟರಿ ಇವೆಲ್ಲ, ಮತ್ತೆ ಪೋಸ್ಟಲ್, ಟೆಲಿ ಟೆಲಿಫೋನ್ ಅವತ್ತು ವೈರಲ್ ಇತ್ತು. ಇವತ್ತು ಗಾಳಿಲಿದೆ ಫೋನು, ಇವತ್ತು ಪೋಸ್ಟ್ ಬಳಸ್ತಾ ಇಲ್ಲ ನಾವು, ಅವ್ರವರೇ ಮಾಡ್ಕೋಬಹುದು. ನೋಟ್ ಪ್ರಿಂಟ್ ಹಾಕೋದಕ್ಕೆ ಇವತ್ತು ಅಗತ್ಯನೇ ಇಲ್ಲ, ಡಿಜಿಟಲ್ ಮನಿ ಆಗಿದೆ, ಆಯ್ತಾ? ಇನ್ನ ರೈಲ್ವೆ ನಮ್ ನಮ್ ರಾಜ್ಯ ನಮ್ಗೆ ತಾಕತ್ತಿಲ್ವಾ ಮಾಡ್ಕೊಳ್ಳೋದಕ್ಕೆ?
ಗಡಿ ಭಾಗ ದಾಟ್ಸೋದು ಅಲ್ಲಿಂದ ಆ ರಾಜ್ಯದ ಮಾಡ್ಕೊಂಡು ಹೋಗ್ತಾನೆ, ಆ ಕಡೆಯಿಂದ ಒಂದು ಅಲ್ಲಿ ಅವ್ರ ಗಡಿ ನಮ್ ಗಡಿ ತನಕ ಬಿಟ್ಟು ನಾವು ಕರ್ಕೊಂತೀವಿ.
ಅಲ್ಲಿಂದ ಅವ್ರು ಮಾಡ್ಕೋತಾರೆ, ಇವ್ರು ವ್ಯವಸ್ಥೆ ಮಾಡ್ಕೋತಾರೆ. ಅವತ್ತು ನಲವತ್ತ ಏಳರಲ್ಲಿ ಪ್ರಜಾಪ್ರಭುತ್ವ ಬರುತ್ತೆ ಅನ್ನೋ ಕಾರಣಕ್ಕೆ ಒಕ್ಕೂಟಕ್ಕೆ ಸೇರಿದ್ದು ಹೊರತಾಗಿ ಇನ್ಯಾವುದು ಕಾರಣಕ್ಕಲ್ಲ. ರಾಜಪ್ರಭುತ್ವ ಹೋಗಿ ಪ್ರಜಾಪ್ರಭುತ್ವ ಬಂತು.
ಆದ್ರೆ ನಲವತ್ತೇಳರಿಂದ ಐವತ್ತರ ಒಳಗೆ ಏನು ಸಂವಿಧಾನ ರೂಪಿಸಿದ್ರು ಅವಾಗ ಸಂಪೂರ್ಣವಾಗಿ ಸರ್ವಾಧಿಕಾರನ ಒಕ್ಕೂಟ ಸರ್ಕಾರ ಕೊಟ್ಬಿಟ್ರು. ಅವತ್ತು ಇದ್ದ ಸ್ಪಿರಿಟ್ ಅಲ್ಲಿ ಒಪ್ಕೊಂಡ್ರು. ಆದ್ರೂನು ಆರು ವರ್ಷಕ್ಕೆನೆ ಭಾಷಾವಾರು ರಾಜ್ಯಗಳು ರಚನೆ ಆಯ್ತು ಐವತ್ತಾರರಲ್ಲಿ.
ಹೌದು. ಹ್ಮ್
ಇಲ್ಲಿವರೆಗೂನು ಒಳ್ಳೇದೇನಾದ್ರೂ ಇದ್ರೆ ಅದು ಭಾಷಾವಾರು ರಾಜ್ಯ ಆದ್ಮೇಲೆ ಬಂದಿರೋದು. ಕೆಟ್ಟದ್ದು ಇವತ್ಕೂ ಕೂಡ ಈ ಸೆಂಟ್ರಲ್ ಗೌರ್ಮೆಂಟ್ ಇದ್ದಾರೆ. ಸೆಂಟ್ರಲ್ ಗೌರ್ಮೆಂಟ್ ಅಂದ ತಕ್ಷಣ ಬಿಜೆಪಿ ಇದ್ರೆ ಮಾತ್ರ ಅಂತಲ್ಲ, ಅಲ್ಲಿ ಕಾಂಗ್ರೆಸ್ ಇದ್ರು ಅಷ್ಟೇ, ದ್ರಾವಿಡ ಪಕ್ಷ ಇದ್ರು ಅಷ್ಟೇನೆ, ಯಾವ್ದೇ ಇದ್ರು ಅಷ್ಟೇ.
ಏನೇ ಟೋಟಲ್
ಆ ಸೆಂಟ್ರಲ್ ಅನ್ನುವ ಕಾನ್ಸೆಪ್ಟ್ ಅದು ಆ ಜನರನ್ನ ಹಿಂಸಿಸೋದಕ್ಕೋಸ್ಕರ ಮಾಡಿರುವಂತದ್ದು. ನೀವು ಕೋವಿಡ್ ಅಲ್ಲೇ ನೋಡ್ಬೋದಲ್ಲ, ಕೋವಿಡ್ ಅಲ್ಲಿ ಅವ್ರ ಕೈ ಚೆಲ್ಬಿಟ್ರಲ್ಲ, ಆ ರಾಜ್ಯದವ್ರು ಏನಾರ ಮಾಡ್ಕೋಬಹುದು. ಹಾಗಾಗಿ ಇಲ್ಲಿ ಸಂಪೂರ್ಣವಾಗಿ ಕಾರ್ಯಾಂಗ ನ್ಯಾಯಾಂಗ ಇರಬೇಕು, ಈ ಶಾಸಕಾಂಗ ಅನ್ನುವಂಥದ್ದು ಹೋಗ್ಬೇಕು, ನೇರ ಪ್ರಜಾಪ್ರಭುತ್ವ ಬರಬೇಕು.
ಶಾಸಕಾಂಗ ಅನ್ನೋದು
ಈಗಾಗ್ಲೇ ಯುರೋಪಿಯನ್ ಕಂಟ್ರೀಸ್ ಅಲ್ಲಿ ಸಾಕಷ್ಟು ದೇಶಗಳು ಇದನ್ನ ಅಡಾಪ್ಟ್ ಮಾಡ್ಕೊಂಡಿವೆ. ನಾವು ಒಂದು ಪಾಲಿಸಿನ ಜನರು ಆಸಕ್ತ ಗುಂಪು ಪಾಲಿಸಿನ ಮಾಡ್ತಾರೆ, ಆರು ತಿಂಗಳು ವರ್ಷಕ್ಕೊಂದ್ಸಲ ನೇರವಾಗಿ ಆ ಪಾಲಿಸಿಗೆ ವೋಟಿಂಗ್ ನಡೆಯುತ್ತೆ.
ಹ್ಮ್ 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 ಏನ್ ಅಮೆರಿಕದ ಅಧ್ಯಕ್ಷ ಅಧ್ಯಕ್ಷ
ಯಾರೋ ಒಬ್ಬ ಸುರೇಶನ್ಗೆ ಸುರ ಸುರೇಶನ್ಗೆ ರಮೇಶನ್ಗೆ ವೋಟ್ ಹಾಕಿ ಅವನು ಅಲ್ಲೋಗಿ ಲೂಟಿ ಮಾಡೋ ಆ ಅಗತ್ಯ ಇರಲ್ಲ. ನೇರವಾಗಿ ನೀತಿಗಳು.
ಹ್ಮ್
ನಿಮ್ಗೆ ಇವತ್ತು ರಾಮನಗರ, ಆ ರಾಮನಗರದಲ್ಲಿ ರಸ್ತೆಗಳನ್ನ ಅಭಿವೃದ್ಧಿ ಮಾಡ್ಬೇಕಾ ಬೇಡವಾ, ಜನ ಓಟ್ ಹಾಕ್ತಾರೆ, ಮಾಡ್ಬೇಕು.
ಹ್ಮ್
ರಾಮನಗರದಲ್ಲಿ ಆ ಒಂದು ಫ್ಯಾಕ್ಟ್ರಿ ಬರ್ಬೇಕು, ಬರ್ಬೇಕಾ ಬೇಡವಾ, ಜನ ಓಟ್ ಹಾಕ್ತಾರೆ. ಆದ್ರೆ ಇವಾಗ ಇರೋದೇನು ಅಂತಂದ್ರೆ, ನಾವು ಓಟ್ ಹಾಕಿ ಒಬ್ಬನ್ ಕಳಿಸ್ತೀವಿ, ಯಾರೋ ಒಬ್ಬನ್ನ ಕುಮಾರನ್ನೋ ಇನ್ಯಾರೋ ಒಬ್ಬ ಮಾಮದನ್ನೋ ಯಾವನ್ನ ಕಳಿಸ್ತೀವಿ, ಅವನು ಅಲ್ಲಿ ಹೋಗ್ಬಿಟ್ಟು ಪಾಲಿಸಿ ಮಾಡ್ತಾನೆ.
ಹ್ಮ್
ಆ ಪಾಲಿಸಿ ಅವನು ಯಾರ ಪರವಾಗಿ ಮಾಡ್ತಾ ಇದ್ದಾನೆ, ಯಾರು ದುಡ್ಡು ಕೊಡ್ತಾರೆ, ಯಾರು ಅವನ್ ಜಾತಿಯವ್ರು ಇರ್ತಾರೆ, ಅವ್ನಿಗೆ ನೆಕ್ಸ್ಟ್ ಯಾರು ಓಟ್ ಹಾಕಿಸ್ತಾರೆ ಅವ್ರು ಕೊಡ್ತಾರೆ.
ಅವನ್ಗ ನಾವಿದು.
ಹಾಗಾಗಿ ನೇರ ಪ್ರಜಾಪ್ರಭುತ್ವದ ಕಡೆಗೆ ಹೋಗೋದು ದ್ರಾವಿಡ ಚಳುವಳಿಯ ಉದ್ದೇಶ.